ಕಿಸಾನ್ ಸನ್ಮಾನ್ ಯೋಜನೆಯಲ್ಲಿ 2,51,107 ರೈತರಿಗೆ ಕಿಸಾನ್ ಸನ್ಮಾನದ 6,000 ಹಣವನ್ನು ಕೊಡಿಸುವಂತ ಕೆಲಸವನ್ನು ಮಾಡಿದ್ದಾರೆ. ಪ್ರಧಾನಮಂತ್ರಿ ಉಜ್ವಲ ಯೋಜನೆಯಲ್ಲಿ ಈ ಜಿಲ್ಲೆಯ ತಾಯಂದರಿಗೆ 2,10,484 ಗ್ಯಾಸ್ಗಳನ್ನು ಕೊಡಿಸುವಂತ ಕೆಲಸವನ್ನು ಮಾಡಿದ್ದಾರೆ. ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲಿ ಜಿಲ್ಲೆಯಲ್ಲಿ 27,724 ಮನೆಗಳನ್ನು ಕೊಡುವಂತ ಕೆಲಸವನ್ನು ಮಾಡಿದ್ದಾರೆ. ಜಲ ಜೀವನ್ ಮಿಷನ್ದಲ್ಲಿ ಮನೆ ಮನೆಗೆ ನಲ್ಲಿ ಕೊಡುವಂತ ವ್ಯವಸ್ಥೆಯಲ್ಲಿ ಜಿಲ್ಲೆಯಲ್ಲಿ 2,99,991 ಮನೆಗಳಿಗೆ ಈಗಾಗಲೇ ನಲ್ಲಿ ನೀರನ್ನು ಕೊಡುವಂತ ವ್ಯವಸ್ಥೆ ಆಗಿದೆ. ಇದರ ಜೊತೆಗೆ ಪ್ರಧಾನಮಂತ್ರಿ ಗರೀಬ್ ಕಲ್ಯಾಣ ಯೋಜನೆಯಲ್ಲಿ 16,15,748 ಕಾರ್ಡ್ದಾರರಿಗೆ ಫ್ರೀ 5 ಕೆಜಿ ರೇಷನ್ ಕೊಡುವಂಥ ಕೆಲಸವಾಗಿದೆ. ಆಯುಷ್ಮಾನ್ ಭಾರತ ಯೋಜನೆ ಅಡಿಯಲ್ಲಿ 4,95,613 ಜನರಿಗೆ ಆಯುಷ್ಮಾನ್ ಕಾರ್ಡ್ ಅನ್ನು ಕೊಟ್ಟಿದ್ದೀವಿ. ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆಯಲ್ಲಿ ಇಲ್ಲಿಯವರೆಗೆ ವಿಜಯಪುರ ಜಿಲ್ಲೆಯ 2006 ಕಿಲೋಮೀಟರ್ ರಸ್ತೆ ನಿರ್ಮಾಣ ಆಗಿದೆ. ಇದ್ರ ಜೊತೆಗೇನೆ 47 ಜನ ಔಷಧಿ ಕೇಂದ್ರಗಳನ್ನು ತೆಗೆದಿದೆ. ಸ್ವಚ್ಛ ಭಾರತ ಅಭಿಯಾನದ ಅಡಿಯಲ್ಲಿ 2,11,153 ಮನೆಗಳಿಗೆ ಶೌಚಾಲಯ ನಿರ್ಮಾಣ ಆಗಿದೆ. ಈ ಶ್ರಮ್ ಕಾರ್ಡ್ಗಳ ಮುಖಾಂತರ ಶ್ರಮಿಕ ವರ್ಗಕ್ಕೆ 3,24,337 ಕಾರ್ಡ್ಗಳನ್ನು ಕೊಟ್ಟಿದ್ದೀವಿ. ಬಂಧುಗಳೇ, ಇದರ ಹೇಳುವ ತಾತ್ಪರ್ಯ ಇಷ್ಟೇ, ವಿಜಯಪುರ ಜಿಲ್ಲೆಯಲ್ಲಿ 19 ಲಕ್ಷ ಮತದಾರರಿದ್ದಾರೆ. ಹತ್ರ ಹತ್ರ 30 ಲಕ್ಷ ಜನರಿಗೆ ನಮ್ಮ ಯೋಜನೆ ಮುಟ್ಟಿದೆ. ಒಬ್ಬರಿಗೆ 2 ಮುಟ್ಟಿದೆ, ಒಬ್ಬರಿಗೆ 3 ಮುಟ್ಟಿದೆ. ಈ ರೀತಿಯಾದಂಥ ಯೋಜನೆಗಳನ್ನು ನೀಡೋದ್ರ ಮುಖಾಂತರ ಇಡೀ ದೇಶದಲ್ಲಿನೇ ಸನ್ಮಾನ್ಯ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಪ್ರತಿ ಜಿಲ್ಲೆಗಳಲ್ಲಿ ಇದೇ ರೀತಿಯಾದಂಥ ಜನಸಾಮಾನ್ಯರ ಕೆಲಸವನ್ನ ಸನ್ಮಾನ್ಯ ನರೇಂದ್ರ ಮೋದಿಯವರು ಮಾಡ್ತಾ ಇದ್ದಾರೆ. ನಾನು ಕಾಂಗ್ರೆಸ್ಸಿನ ಅಭ್ಯರ್ಥಿಗಳಿಗೆ ಕೇಳ್ತಾ ಇದ್ದೀನಿ, 99ರಲ್ಲಿ ತಾವು ಆಯ್ಕೆ ಆಗಿದ್ರಿ, ಅದಾದ್ಮೇಲೆ 2013ರಲ್ಲಿ ಆಯ್ಕೆ ಆಗಿದ್ದೀರಿ. ನೀವು 99ರಲ್ಲಿ ಆಯ್ಕೆ ಆದ್ಮೇಲೆ 2004ರಲ್ಲಿ ನೀವು ನಾಮಿನೇಷನ್ ಮಾಡಕ್ ಹೋಗಾಗ ಅದೇ ನಾಗಠಾಣ ಮತಕ್ಷೇತ್ರದ ನಿಮ್ಮ ಕಾಂಗ್ರೆಸ್ಸಿನ ಕಾರ್ಯಕರ್ತರು ನಿಮ್ಮನ್ನ ನಾಮಪತ್ರ ಸಲ್ಲಿಸಕ್ಕೆ ಅಡ್ಡಿಪಡಿಸಿದ್ರು. ಯಾಕಂದ್ರೆ ನೀವು ಅಭಿವೃದ್ಧಿ ಮಾಡಿಲ್ಲ ಅಂತೇಳಿ. 2013 ನಂತರ ನಿಮಗೆ ಟಿಕೆಟ್ ನಿರಾಕರಣೆ ಆಯ್ತು ಕಾಂಗ್ರೆಸ್ನಿಂದ, ಯಾಕಂದ್ರೆ ನೀವು ಅಭಿವೃದ್ಧಿ ಮಾಡ್ತಾ ಇಲ್ಲ ಅಂತ ಹೇಳಿ. ನೀವು ನಮ್ಮ ಅಭ್ಯರ್ಥಿಗಳನ್ನ ಕೇಳ್ತಾ ಇದ್ದೀರಿ, ಏನು ಅಭಿವೃದ್ಧಿ ಮಾಡಿದಿರಿ ಅಂತೇಳಿ, ಇವ್ರ ಕೊಡುಗೆ ಏನಂತ ಕೇಳ್ತಾ ಇದ್ದೀರಿ. ನೇರವಾಗಿ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಾದಂಥವ್ರು ನಾವು ನಿಮಗೆ ನೇರವಾಗಿ ಹೇಳಲು ಇಚ್ಛೆ ಪಡಿಸ್ತೀವಿ, ನೀವು ನಮ್ಮ ಅಭ್ಯರ್ಥಿಗಳ ಕೇಳೋದಾದ್ರೆ ಗಾಂಧಿ ಚೌಕ್ನಲ್ಲಿ ನಾವು ಟೆಂಟ್ ಹೊಡೆದು ಹೇಳೋದಕ್ಕೆ ತಯಾರಿದೀವಿ, ನಮ್ಮ ಅಭ್ಯರ್ಥಿಗಳು ತಯಾರಿದ್ದಾರೆ. ನಿಮ್ಮ ನಾಯಕರು ನೀವು ಯಾರಾದರೂ ಬರೋದಿದ್ರೆ ಅಲ್ಲಿ ಬಂದು ಉತ್ತರ ಕೊಡ್ಬೇಕಂತೇಳಿ ಈ ಪತ್ರಿಕಾಗೋಷ್ಠಿ ಮುಖಾಂತರ ತಮಗೆ ಆಹ್ವಾನವನ್ನು ನೀಡ್ತೀನಿ. ಈ ದೇಶದಲ್ಲಿ ಮುಂದಿನ ಯುವ ಪೀಳಿಗೆಗೆ ಭಾರತ ಯಾವ ರೀತಿ ಇರಬೇಕನ್ನುವಂಥ ಕಲ್ಪನೆಯೊಂದಿಗೆ 2047ಕ್ಕೆ ಭಾರತ ಸ್ವತಂತ್ರವಾಗಿ 100 ವರ್ಷ ಆಗ್ತಾ ಇದೆ. ಆ 100 ವರ್ಷಕ್ಕೆ ಭಾರತ ಯಾವ ರೀತಿ ಇರಬೇಕು, ಬಡತನ ರೇಖೆಗಿಂತ ಭಾರತವನ್ನ ಯಾವ ಮಟ್ಟಕ್ಕೆ ಒಯ್ಬೇಕನ್ನುವಂಥ ಕಲ್ಪನೆಯ ಭಾರತವನ್ನು ಕಟ್ತಾ ಇದ್ದಾರೆ. ಅದಕ್ಕಾಗಿ ತಮ್ಮೆಲ್ಲರ ಮುಖಾಂತರ ಇಡೀ ಜಿಲ್ಲೆಯಲ್ಲಿರ್ತಕ್ಕಂಥ ಮತದಾರರಲ್ಲಿ ವಿನಂತಿಯನ್ನು ಮಾಡ್ಕೋತೀವಿ. ಭವ್ಯ ಭಾರತದ ನಿರ್ಮಾಣಕ್ಕೋಸ್ಕರ, ಶ್ರೇಷ್ಠ ಭಾರತದ ನಿರ್ಮಾಣಕ್ಕೋಸ್ಕರ, ಸುರಕ್ಷಿತ ಭಾರತ ನಿರ್ಮಾಣಕ್ಕೋಸ್ಕರ ಸನ್ಮಾನ್ಯ ನರೇಂದ್ರ ಮೋದಿ ಅವರನ್ನ ಹಾಗೂ ಈ ಲೋಕಸಭಾ ಕ್ಷೇತ್ರದ ನಮ್ಮೆಲ್ಲ ಹಿರಿಯ ಅಭ್ಯರ್ಥಿಗಳಾಗಿರ್ತಕ್ಕಂಥ ರಮೇಶ್ ಜಿಗಜಿಣಗಿ ಸಾಹೇಬರಿಗೆ ಮತ ನೀಡೋದ್ರ ಮುಖಾಂತರ ನಾವು ಆರ್ಟಿಕಲ್ 370ಯನ್ನ ತೆಗೆದಿದ್ದೀವಿ. ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಬಂದ ಮೇಲೆ ಆರ್ಟಿಕಲ್ 370 ತೆಗೆದ್ರ ಮುಖಾಂತರ ಈ ಮಹಾಜನತೆಯಲ್ಲಿ ವಿನಂತಿ ಮಾಡ್ಕೋತೀವಿ, ವಿಜಯಪುರ ಲೋಕಸಭೆಯ ಅಭ್ಯರ್ಥಿಯನ್ನ 3,70,000 ಮತಗಳ ಅಂತರದಿಂದ ಗೆಲ್ಲಿಸೋದ್ರ ಮುಖಾಂತರ ನರೇಂದ್ರ ಮೋದಿ ಅವರಿಗೆ ಗೌರವ ಅರ್ಪಣೆ ಮಾಡ್ತೀವಿ ಅನ್ನುವಂಥದ್ದು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.
जय बोलो महावीर भगवान की जय.